ನಮಸ್ಕಾರ, thank you so much ಬಂದಿದ್ದಕ್ಕೆ. ಅಂಡ್ ನೀವು ಹೇಳ್ದಂಗೆ, ಮಿಥುನ್ ಅವ್ರು ಹೇಳ್ದಂಗೆ, ನಾನು ಈ ಕಥೆನ 1.5 ವರ್ಷದ ಹಿಂದೆ ಕೇಳಿದ್ದು. ಅಂಡ್ ಆಗ ಶಕ್ತಿ ನನ್ಗೆ ನರೇಟ್ ಮಾಡಿದ ರೀತಿ, ಅವ್ರು ಹೇಳಿದ ಆ ಕತೆ ನರೇಶನ್ ಆಗಿದ ತಕ್ಷಣ ನನ್ಗೆ ತುಂಬಾ ಇಷ್ಟ ಆಯ್ತು, ಒಪ್ಕೊಂಡ್ಬಿಟ್ಟೆ. ಅಂಡ್ ಅವರು, he was searching for a producer, but ಖುಷಿ ವಿಚಾರ ಏನಂದ್ರೆ, ಅವ್ರು ಯಾರ್ಯಾರಿಗೆ ಹೋಗಿ ಕತೆ ಹೇಳಿದ್ದಾರೆ, ಯಾವ್ಯಾವ ಲ್ಯಾಂಗ್ವೇಜಸ್ ಅಲ್ಲಿ ಹೋಗಿ ಹೇಳಿದ್ದಾರೆ, ಆ ಎಲ್ಲಾ ಪ್ರೊಡ್ಯೂಸರ್ಸ್ ಇಷ್ಟಪಟ್ಟಿದ್ದಾರೆ. ನಮ್ ಲ್ಯಾಂಗ್ವೇಜ್ ಅಲ್ಲಿ ಮಾಡಿ ಅಂತ ಕೇಳಿದ್ದಾರೆ. ಅಂಡ್ ಅದನ್ನ ಎಲ್ಲಾ ಸೌತ್ ಇಂಡಿಯನ್ ಲ್ಯಾಂಗ್ವೇಜಸ್ ಅಪ್ರೋಚ್ ಮಾಡ್ಬಿಡಿ ಪೀಪಲ್ ನ. ಅಂಡ್ ಅವ್ರೆಲ್ರು ನಮ್ ಭಾಷೆಯಲ್ಲಿ ಮಾಡು, ಚೆನ್ನಾಗಿದೆ ಇದು, ಸಖತ್ತಾಗಿದೆ, ಮಾಡು ಅಂತ. ನಾನು ಹೋಗ್ ಮಾಡು, ಫಿಲ್ಮ್ ಆಗೋದು ಇಂಪಾರ್ಟೆಂಟ್. ಇಲ್ಲ ಚೈತ್ರ, ನೀವೇ ಆಕ್ಟ್ ಮಾಡ್ಬೇಕು, ಕನ್ನಡದಲ್ಲೇ ಸಿನಿಮಾ ಆಗ್ಬೇಕು ಅಂತ ಹೇಳಿದ್ ನನ್ಗೆ ಅವನು. I really love that conviction he had. ಅಂದ್ರೆ ಅದು ಹೇಳಿದ್ರು, ಸರ್ ಹೇಳ್ದಂಗೆ ತುಂಬಾ, he's very sweet, but he'll make sure he'll get his work ಅಂತಾರ ಒಂದು ಮನುಷ್ಯ. And that is what he did. And ಹುಡುಕಿ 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 then he met Jayaram sir. Sir, I have to really really thank you, because producer ಸಿಕ್ಕಿದ್ರು ಅಂತ ಹೇಳಿದ ತಕ್ಷಣ ನಾನು ಕೇಳಿದ ನೆಕ್ಸ್ಟ್ ಕ್ವಶನ್, ಕಥೆಲಿ ಏನಾದ್ರು ಚೇಂಜಸ್ ಮಾಡಕ್ ಹೇಳಿದ್ರಾ ಅಂತ. ಸೊ ಹೀಸ್ ಲೈಕ್, ಒಂದು ಚೂರು ಹೇಳಲಿಲ್ಲ. He was so excited and he's looking forward to meet you and start the film. So I'm so happy that we found a producer like that finally ಅಂತ. I was so happy. And ಯಾರ್ಯಾರನ್ನ he mentioned while he was narrating, Chaitra, business man ಇರ್ತಾರೆ, ಬ್ಯಾಂಕ್ರಪ್ಟ್, avinash sir ತರ ಅನ್ಕೊಳ್ಳಿ ಅಂತಾನೆ ಸ್ಟಾರ್ಟ್ ಮಾಡಿದ್ದು. And he got Avinash sir on board. Mother Pallavi ma'am ತರ ಒಂದ್ ಮದರ್, ಓಕೆ ಅಂತ. Okay, he has clarity, but will get him, ಅದಾದ್ಮೇಲೆ ನೋಡ್ಕೊಳ್ಳೋಣ ಅಂತ. ಮ್ಯೂಸಿಕ್ ಡೈರೆಕ್ಟರ್ ನಂಗೆ ಮಿಥುನ್ ತರ ಮ್ಯೂಸಿಕ್, because ತುಂಬಾ ಮ್ಯೂಸಿಕ್ ಇದೆ, ಸೊ ಮಿಥುನ್ ಬೇಕು. ಓಕೆ, ಫೈನ್, ಎಲ್ಲಾನು he had the list, but we never, producer ಬೇಕು, ಎಲ್ಲಾನು ಲಿಸ್ಟ್ ಇದೆ ಅಲ್ವಾ? So I was the only clarity he had, I think, at that point of time. So it just happened. And ಪ್ರತಿ ಹಂತದಲ್ಲೂ ಅವ್ರು ಯಾರನ್ನ ಮೀಟ್ ಮಾಡಿದ್ರು, ಅವ್ರು ಒಪ್ಕೊಂಡ್ರ ಇಲ್ವಾ, ಅದ್ ರಿಜೆಕ್ಷನ್ ಇಂದ ಹಿಡಿದು ಯಾರು ಪಾಸಿಟಿವ್ ರೆಸ್ಪಾನ್ಸ್ ಕೊಟ್ರು, ಎಲ್ಲಾನು ನನ್ಗೆ ಅಪ್ಡೇಟ್ ಮಾಡೋರು. And I was very happy that I was involved like that from day one, and I felt like I was a part of it since day one. And one fine day he comes and then he says, ಈ ಫಿಲ್ಮ್ ಆಗ್ತಾ ಇದೆ. And then we shot tight teaser ತರ ಶೂಟ್ ಮಾಡಿದ್ವಿ. ಅಂಡ್ then ಅದೆಲ್ರಿಗೂ ಯಾರ್ಯಾರಿಗೆ ತೋರಿಸಿದ್ರು ಅದು ಇಷ್ಟ ಆಯ್ತು. ಅಂಡ್ ನಾನ್ ಇಷ್ಟಪಡೋ ಎಲ್ಲಾ ಕಲಾವಿದರು ನಮ್ಮ ಸಿನಿಮಾಗೆ ಬಂದ್ರು. ಅಂಡ್ ಕಾಸ್ಟ್ಯೂಮ್ ಜೆಸಿಕಾ ಇರ್ಬೋದು, ಎಡಿಟರ್ ಬಲರಾಮ್ ಇರ್ಬೋದು, ನಮ್ಮ ಸಿನಿಮಾಟೋಗ್ರಾಫರ್ ರಿತೇಶ್ ಇರ್ಬೋದು, ಅಂಡ್ ನಮ್ಮ ಮೇಕಪ್ ಚಂದನ್ ಅವ್ರು ಇರ್ಬೋದು, ಎವ್ರಿಬಡಿ, ನಮ್ಮ EP Chetan ಅವ್ರು ಇರ್ಬೋದು, ಎವ್ರಿಬಡಿ. ನಮ್ ಡೇ ಒನ್ ಸ್ಟಾರ್ಟ್ ಮಾಡಿದಾಗ nobody expected any monetary stuff from this. Everybody came together to do this because the idea was very nice and the source for that was Shakti and the clarity that he had. ನಾವೆಲ್ಲರೂ ಒಟ್ಟಿಗೆ ಬಂದಿದೀವಿ. ಇದು ಬರೀ ಟೀಸರ್, ಟೈಟಲ್ ಟೀಸರ್ ಅಲ್ಲಿ I think ನಿಮ್ಗೆ ಒಂದು ಎಕ್ಸೈಟ್ಮೆಂಟ್ ಮೂಡಿಸಿದೀವಿ ಆಲ್ರೆಡಿ ಅಂತ. ಅಂಡ್ ಪಿಕ್ಚರ್ ಅಭಿ ಬಾಕಿ ಹೈ, ನಿಮ್ಮೆಲ್ರಿಗೂ ಮುಂದೆ ಇಷ್ಟ ಆಗ್ತಾ ಹೋಗುತ್ತೆ ಅಂತ ಅನ್ಕೊಳ್ತೀವಿ. And we'll make sure we will entertain you moving forward also. Thank you so much.